ಸೀರೆ ಒಳ್ಳೆ ಸಖತ್ತಾಗದಲ್ಲ ಇದು, ಹ್ಞೂ ಚೆನ್ನಾಗಿ ಓಡ್ತಾ ಐತಲ್ಲ ಐಟಮ್ ಇದು.
ಹಾಂ ಅಣ್ಣ, ಚೆನ್ನಾಗೈತೆ. ಇವಾಗ ಹೊಸ ವೆರೈಟಿ ಹ್ಞೂ ಓಡ್ತೈತೆ ಅಣ್ಣ.
ಹಾಂ, ಇಲ್ಲಿ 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 ಯಾವನೇ ಅವನಲ್ಲೇ ಬರೇನೆ.
ಪ್ರಕಾಶ್ ಅಣ್ಣ, ಇದು ಕೊಡಿ. ಈ ಸಾರಿ ಗೋಲ್ಡ್ ರೇಟ್ ಜಾಸ್ತಿ ಆಗೋಕ್ಕೆ ಹೆಣ್ಮಕ್ಳೆಲ್ಲ ಗೋಲ್ಡ್ ಸೀರೆ ತುಂಬಾ ಇಷ್ಟ ಪಡ್ತಾರೆ ಪ್ರಕಾಶ್ ಅಣ್ಣ. ಗೋಲ್ಡ್ ಟಿಶ್ಯೂ ತುಂಬಾ ಇದ್ರಾಗ ಹೋಗ್ತಾ ಇದೆ,
ಅಯ್ಯೋ ನಿನ್ನ ಕೊಡಲ್ಲ ಆಯ್ತು ಕೊಡೋಣ. ಅಯ್ಯೋ ಬೇದೇನ ಸೀರೆ ಕೊಡೋಣ ಬಿಡ ಮರೆ, ಬೇದೇನವೇ ಅದಕ್ಕೆ ಬನ್ನಿ ನಿಮ್ಗೂ ಕೂಡ ಕೊಡೋಣ ಮೇಡಮ್.
ಕಸ್ಟಮರ್ ಡಿಮ್ಯಾಂಡ್ ಇದೆ.
ವೆರೈಟೀಸ್ ಅಂತೂ ಫುಲ್ ಆಗಿದೆ.
ಎಸ್,
ಅದಕ್ಕೂ ಮುಂಚೆ ನಮ್ಮ ಇನ್ಸ್ಟಾಲೇಷನ್ ತಗೊಂಬಿಡೋಣ.
ಹಾಂ,
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ಒಂದು ಕ್ರೇಪಲ್ಲಿ ಲೈನ್ ಸಾರಿ ಮೇಡಮ್, ಹೊಸದಾಗಿ ಬಂದಿದೆ ಸಾರಿ. ಕ್ಲಾ ಎಸ್ ಮೇಡಮ್, ಈ ಸಲ ಎಲ್ಲ ಸ್ವಲ್ಪ ಹೌದು ಹೌದು ಮೇಡಮ್, ಹೌದು, ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಕೊಡೋಣ ಅಂತ ಅಂದ್ಬಿಟ್ಟು ವೆರೈಟೀಸ್ನೆಲ್ಲ ಕ್ಲಾಸಾಗಿ ಮಾಡಿಸಿದ್ದೀನಿ.
ಕ್ರೇಪಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ನಿಮ್ಮ ಹತ್ರ ವೀಕ್ಲಿ ವೀಕ್ಲಿ ಸಿಕ್ಬಿಡುತ್ತೆ.
ಈ ಸಾರಿ ಬಂದು ಕಂಪ್ಲೀಟ್ ಬಾಡಿ ಲೈನ್ಸ್ ಬರುತ್ತೆ with crepe saree, fresh stock madam.
okay,
Paper ಕೂಡ ಈಗಲೇ ಓಪನ್ ಮಾಡ್ತಾ ಇದೀವಿ. ಬೆಲೆ ಮೇಡಮ್ ಬರೀ ಸಾವಿರದ ಇನ್ನೂರು ರೂಪಾಯಿ ಮೇಡಮ್, ಸಾವಿರದ ಇನ್ನೂರು ರೂಪಾಯಿ.
ಸಾವಿರದ ಇನ್ನೂರು. ಸೂಪರ್,
ಕಲರ್ಸ್ಗಳಂತೂ ಮೇಡಮ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ, ಎಲ್ಲ ಹೊಸ ಕಲರ್ಸ್ಗಳೇ ಮೇಡಮ್. ನೋಡಿ, ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿದೆ. ಬರೀ ಖರೀದಿ ಮಾಡಿ. Excellent sarees thousand two hundred ರುಪೀಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಒಂದೊಂದು ಸಾರಿನೂ ಕೂಡ ತುಂಬ ತುಂಬ ಚೆನ್ನಾಗಿದೆ ಸಾರೀಸ್. ನೋಡಿ, ಈ ಕ್ಲಾತ್ನ ಬಂದು ಫೀಲ್ ಮಾಡಿ ನೀವು, ಸೂಪರ್ ಆಗಿದೆ ಕ್ವಾಲಿಟಿ. ನೋಡಿ, ಎಲ್ಲ ವೆರೈಟೀಸು ಕೂಡ ಲೇಟೆಸ್ಟ್.
ತುಂಬ ಚೆನ್ನಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಬ್ಯೂಟಿಫುಲ್ ಆಗಿದೆ ಸರ್.
ಹಾಂ ಮೇಡಮ್, ಕಲರ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಸೊ ಫ್ರೆಂಡ್ಸ್, ನಿಮಗೇನಾದರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ, ಕ್ರೇಪ್ ಸೀರೆಗಳೆಲ್ಲ ಬೇಕು ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ನ ದಯವಿಟ್ಟು ಬಂದು ಕಾಂಟ್ಯಾಕ್ಟ್ ಮಾಡಿ. They have an amazing collections, beautiful variety.
yes ನೋಡಿ ನೋಡಿ ಇದೆಲ್ಲ ಬಂದ್ಬಿಟ್ಟು ಮೇಡಮ್ ನಿಮಗೆ ಕ್ರೇಪ್ ಸ್ಯಾರೀಸ್ ಆಗಿರುತ್ತೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸು ನಾನು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ.
ಸೂಪರ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful saree, designer wear saree, thousand three hundred rupees madam, ಸಾವಿರದ ಮುನ್ನೂರು ರೂಪಾಯಿ.
ಹ್ಞೂ ಓಕೆ,
ನೋಡಿ ಸಖತ್ತಾಗಿದೆ madam saree, completely pastel colours, full complete pastel colours ಬರುತ್ತೆ. ಕಲರ್ಸ್ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಕಲರ್ಸ್ಗಳು. ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ. ಬ್ಯೂಟಿಫುಲ್ ಸ್ಯಾರೀಸು, ಡಿಸೈನರ್ ವೇರ್ಸು, ಬೆಲೆನೂ ಕೂಡ ತುಂಬ reasonable, thousand three hundred rupees.
thousand three hundred. So friends, ನೋಡ್ತಾ ಇದ್ರಲ್ಲ, ಸಾವಿರದ ಮುನ್ನೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ.
Yes,
ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬನಾರಸ್ ಕಾಟನ್ ಸಾರಿ.
ಎಸ್,
ಇದು ಬನಾರಸ್ ಕಾಟನ್ ಮೇಡಮ್. ಇದು ಸೇಮ್ ಕಡ್ಡಿ ಜಾರ್ಜೆಟ್ ಸ್ಟೈಲಲ್ಲಿ ಬರುತ್ತೆ.
ಹಾಂ,
ಇದು ಕಡ್ಡಿ ಜಾರ್ಜೆಟ್ ಬರುತ್ತಲ್ಲ, ಆ ಸ್ಟೈಲಲ್ಲಿ ಬರುತ್ತೆ.
ಸಾಫ್ಟ್ ಆಗಿದೆ, ವಿತ್ ಟಸಲ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು.
ಎಸ್ ಮೇಡಮ್, ಸಾಫ್ಟ್ ಇದೆ ಮಸ್ತ್ ಇದೆ. ಬೆಲೆ ಬಂದು thousand four hundred rupees madam.
ಬ್ಲೌಸ್ ನಿಮಗೆ ಶೋಭಾ ಮ್ಯಾಮ್ blouse ತೋರಿಸಿ.
ಸಾವಿರದ ನಾನ್ನೂರು ರೂಪಾಯಿ. ಬ್ಲೌಸ್ ಬಂದು ಮೇಡಮ್ ನೋಡಿ, ಇಲ್ಲಿ ಇಲ್ಲಿ ಬಂದ್ಬಿಡುತ್ತೆ, ಅದು ಒಳಗಡೆಗೆ ಹಾಕ್ಬಿಡ್ತಾರೆ ಬ್ಲೌಸ್ನ. ಇಲ್ಲಿ ನೋಡಿ, ಇಲ್ಲಿದೆ blouse, brocade blouse, grand blouse, ಸಖತ್.
ಓಕೆ, ಹಾಂ, ಯಾಕೆಂದರೆ ಸ್ವಲ್ಪ ಜನ ಕೇಳ್ತಾನೆ ಇದ್ದಾರೆ ಸರ್, ಮೇಡಮ್ ನೀವು ಬರೀ ಸೀರೆ ತೋರಿಸ್ತೀರಾ ಬ್ಲೌಸೇ ತೋರಿಸಲ್ಲ ಆ ಥರ ಹೇಳ್ತಾ ಇರ್ತಾರೆ.
ಹೌದು ಹೌದು ಹೌದು, ಇಲ್ಲ ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆ. ಹೌದು ಹೌದು ಮೇಡಮ್, ಎಸ್ ಕರೆಕ್ಟ್ ಮೇಡಮ್.
ಸೊ that ನಿಮಗೆ ಬ್ಲೌಸ್ ತೋರಿಸಿದ್ದೀವಿ.
ಈಗ ಅಲ್ಲ, ನಮ್ಮ ಕಸ್ಟಮರ್ ಕೇಳೋದ್ರಲ್ಲಿ ಏನು ತಪ್ಪಿದೆ ಮೇಡಮ್?
ಹಾಂ,
ಈಗ ನೋಡಿ, ಈಗ ನಾವು ಉದಾಹರಣೆಗೆ ಮಸಾಲೆ ದೋಸೆ ತೊಗೊಳ್ತೀವಿ, ಒಳಗಡೆ ಪಲ್ಯ ಇದೆಯಲ್ವಾ ಅಂತ ನೋಡ್ಬೇಕಂತಂದ್ರೆ ಸೀರೆ ಓಪನ್ ಮಾಡಿ, ಅಂದರೆ ಆ ದೋಸೆ ಓಪನ್ ಮಾಡಿದ್ರೆ ಪಲ್ಯ ಕಾಣುತ್ತೆ. ಹಾಗೆ ಈ ಸಾರಿನ ಕಂಪ್ಲೀಟ್ ಓಪನ್ ಮಾಡಿದ್ರೆ ಬ್ಲೌಸ್ ಕಾಣುತ್ತೆ.
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬ ಸಾಫ್ಟಾಗಿ ಬ್ಯೂಟಿಫುಲ್ ಆಗಿದೆ.
ಮಸ್ತಿದೆ ಸಾರಿ.
ಇದಕ್ಕೆ ನಿಮಗೆ ಬ್ರೊಕೆಟ್ ಬ್ಲೌಸ್ ಬರುತ್ತೆ, ತುಂಬ ಚೆನ್ನಾಗಿದೆ.
ಎಸ್ ಮ್ಯಾಮ್, ನೋಡಿ
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ಡಾರ್ಕ್ ಶೇಡ್ಸು ಇದೆ, ಪೆಸ್ಟಲ್ ಕಲರ್ಸು ಇಟ್ಟಿದ್ದಾರೆ.
ಮಸ್ತಿದೆ. ಬೆಲೆ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್ ಇದು. ಹೌದು ನೋಡಿ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ ಮೇಡಮ್.
ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
ಅಂದರೆ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಇದೆ, ನೀವು ಯಾವ್ದು ಬೇಕಾದ್ರೂ ತಗೋಬೋದು.
Yes sir,
ಜೊತೆಗೆ ಇನ್ನೊಂದು ಏನಂದ್ರೆ ಮೇಡಮ್, ನಾನು ಸ್ವಲ್ಪ ಆಫರ್ ಹೇಳ್ಬೇಕಿತ್ತು, ಅದನ್ನು ಕೂಡ ಹೇಳ್ಬಿಡ್ತೀನಿ.
yes sir.
ನಮ್ಮಲ್ಲಿ ಮೇಡಮ್ ಅಂದರೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು, ಅಂದರೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಮೇಡಮ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ವಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು saree thousand five hundred rupees worth gift ಕೂಡ ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಡಿಸೈನರ್ ಸಾರೀಸ್ ನೋಡಿ
ಓಕೆ, ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾ ಬನ್ನಿ ನೋಡಿ ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಹೆವಿ ಕ್ವಾಲಿಟಿ ಸಾರಿ ಕೊಡ್ತಾ ಇದ್ದೀನಿ. ತುಂಬ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ, ಜೊತೆ ಬ್ಲೌಸು ಕೂಡ ಇದು ಕಾಂಟ್ರಾಸ್ಟ್ ಮೇಡಮ್. ನೋಡಿ ಇದು ಬ್ಲೌಸು ಮಸ್ತಿದೆ ಸಾರಿ.
ಹ್ಞೂ,
ಬೆಲೆ ಬಂದು ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ನೋಡಿ,
ಎಷ್ಟು sir?
thousand five hundred, sorry madam, thousand five hundred rupees.
Thousand five hundred. Yes, ನಾನು ಕೂಡ ಕನ್ಫ್ಯೂಷನ್ ಆದೆ.
Yes, thousand four hundred before ತೋರಿಸ್ದೆ. Yes, thousand five hundred madam. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಕ್ಲಾತ್ ತುಂಬ ಸಾಫ್ಟ್ ಬರುತ್ತಿದೆ ನೋಡಿ.
ಎಸ್, ಸೊ ಒಂದೂವರೆ ಸಾವಿರ ರೂಪಾಯಿಗೆ ಬ್ಯೂಟಿಫುಲ್ ಆಗಿರುವಂಥ ಗ್ರ್ಯಾಂಡ್ ಸೀರೆ. ಇದು ಕೂಡ ಅಷ್ಟೇ ಫೆಸ್ಟಿವಲ್ಸ್ಗೆ ಅಥವಾ ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ನೀವು ವೇರ್ ಮಾಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ.
ಎಸ್,
ನಿಮ್ಮ ಬಜೆಟ್ ಏನಾದರೂ ತೌಸಂಡ್ ಫೈವ್ ಹಂಡ್ರೆಡ್ ಆಗಿದ್ರೆ ಈ ಸ್ಯಾರಿ ನಿಮಗೆ ಬೆಸ್ಟ್ ಅಂತ ಹೇಳ್ತೀನಿ.
ಈ ಸಾರಿ ಇನ್ನೊಂದೇನಂದ್ರೆ ಮೇಡಮ್, ಅಂದರೆ ಎಲ್ಲರೂ ಬ್ರೊಕೇಡ್ ಸಾರಿ ಅಂದರೆ ಸ್ವಲ್ಪ ರಫೇ ಬರುತ್ತೆ ಸಾರಿ.
ಹಾಂ,
ಈ ಸಾರಿ ನೋಡಿ ಮೇಡಮ್, ನಾನು ಫೋಲ್ಡ್ ಮಾಡಿ ತೋರಿಸ್ತೀನಿ ನೋಡಿ. ಬಾರ್ಡ್ರ್ ಕೂಡ ಫೋಲ್ಡ್ ಮಾಡಿಬಿಡ್ಬೋದು ನೀವು ನೋಡಿ. ಫುಲ್ಲು ಸಾಫ್ಟ್ ಕ್ಲಾತು, ತುಂಬ ಚೆನ್ನಾಗಿದೆ.
Okay sir.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಕಡ್ಡಿ ಜಾರ್ಜೆಟ್ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕಡ್ಡಿ ಜಾರ್ಜೆಟಲ್ಲಿ ಪ್ರೀಮಿಯರ್ ಕ್ವಾಲಿಟಿ ಇದು, ಸಖತ್ತಾಗಿದೆ ಸಾರಿ.
ಓಕೆ,
ಇದ್ರ ಬೆಲೆ ಬಂದರೆ ನಿಮಗೆ ಸಾವಿರದ ಆರುನೂರು ರೂಪಾಯಿ madam. Thousand six hundred premier quality ಕಡ್ಡಿ ಜಾರ್ಜೆಟ್ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್.
ಬ್ಲೌಸ್ ಈ ಥರ ಬರುತ್ತೆ.
ಇದು ಬಂದು ಬ್ಲೌಸ್ ಬರುತ್ತೆ ಮೇಡಮ್ ನೋಡಿ.
ಓಕೆ, ಬ್ಲೂ ಕಾಂಬಿನೇಷನ್, ಪರ್ಪಲ್ಗೆ ಬ್ಲೂ ಚೆನ್ನಾಗಿ, ವೈನ್ಗೆ ಬ್ಲೂ, ಸಾರಿ.
ಎಸ್ ಮೇಡಮ್, ಹೌದು ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳ ನೋಡಿ,
ಹ್ಞೂ ಹ್ಞೂ
ಕಂಪ್ಲೀಟ್ ಡಿಫ್ರೆಂಟಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, ತೌಸಂಡ್ ಸಿಕ್ಸ್ ಹಂಡ್ರೆಡ್. ಜೊತೆ ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಅವಾಗ ಒನ್ ಸಿಕ್ಸ್ಟಿ ರುಪೀಸ್ ಹೋದರೆ ತೌಸಂಡ್ ಫೋರ್ ಫಾರ್ಟಿ ರುಪೀಸಲ್ಲಿ ನಿಮ್ಗೆ ಈ ಸಾರಿ ಸಿಕ್ಬಿಡುತ್ತೆ.
ನೋಡಿ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್
ಹ್ಞೂ
ಏಳು ಸಾವಿರದ ಏಳ್ನೂರು.
ಸಾವಿರದ ಏಳ್ನೂರು ರೂಪಾಯಿ. ಸಾವಿರದ ಏಳ್ನೂರು ರೂಪಾಯಿಗೆ ಸಖತ್ತಾಗಿರೋ ಐಟಮ್ ಮೇಡಮ್.
ಹ್ಞೂ
ಅಂದರೆ ಬಾರ್ಡ್ರ್ ಒಂದು ಸೈಡ್ ಬಿಗ್ಗು, ಒಂದು side small, overall body ಬುಟ್ಟ ಬರುತ್ತೆ. ಕ್ಲಾತ್ ಅಂತೂ ಮೇಡಮ್ ಅಂದರೆ ಹೇಗಿದೆ ಅಂದರೆ ಬೆಣ್ಣೆ ಬೆಣ್ಣೆ ಥರ ಇದೆ ಮೇಡಮ್ ಅಂದರೆ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರಿ ಮೇಡಮ್ ಅದು.
ಹ್ಞೂ
ನೋಡಿ ಆ ಲುಕ್ ನೋಡಿ ಮೇಡಮ್ ಹೇಗಿದೆ, ಬ್ಯೂಟಿಫುಲ್ ಲುಕ್ ನೋಡಿ.
ಎಸ್.
ಒಂದೊಂದು ಕಲರ್ಸು ಅಷ್ಟೇ ಮೇಡಮ್, ಎಲ್ಲ ಎಕ್ಸಲೆಂಟ್ ಕಲರ್ಸ್ ನೋಡಿ, ಬ್ಯೂಟಿಫುಲ್ ಕಲರ್ಸು, ಬ್ಯೂಟಿಫುಲ್ ಡಿಸೈನ್ಸು,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಲೈಟ್ ಶೇಡ್ಸ್,
ಸರ್ ಹೇಳ್ದಂಗೆ ಇದು ಕೂಡ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಈ ಈ ಸತಿ ತೋರಿಸ್ತಾ ಇರುವಂಥ ಪ್ರತಿ ಸೀರೆಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತಂದಿದ್ದಾರೆ.
ಎಲ್ಲ ಡಿಫ್ರೆಂಟ್ ನೋಡಿ.
ಪ್ರೈಸ್ ಕೂಡ the most affordable ಆಗಿದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಲಾಸ್ಟ್ ಫೈನಲ್, ಇವತ್ತಿನ ವಿಡಿಯೋದ ಫೈನಲ್ ಇದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ.
ಹ್ಞೂ
ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್.
ಓಕೆ,
ಹಾಂ ವಾ ಒಂದು ಇದು ಸೇಮ್ ಬನಾರಸ್ ಸಾರಿನ ಮೇಡಮ್ ಅಂದರೆ ನೋಡಿ, ಬನಾರಸ್ ಸಾರಿ ಇದು ಸಖತ್ತಾಗಿದೆ.
ಸಾಫ್ಟಾಗಿ ಬ್ಯೂಟಿಫುಲ್ ಆಗಿದೆ ಸರ್.
Soft cloth, actually full Banaras ಅಂತಂದರೆ ನಿಮಗೆ ತುಂಬ ಹೆವಿಯಾಗಿ ಬರುತ್ತೆ. ಇದು ಬಂದು ಬನಾರಸ್ಸಲ್ಲಿ ಬಂದು ಕ್ವಾಲಿಟಿ ವೈಸ್ ಡಿಫ್ರೆಂಟು, ಕ್ಲಾತ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಲ್ಲ ಹೊಸ ಹೊಸ ಐಟಮ್ಗಳು ನೋಡಿ, ಡಿಸೈನು ಅಷ್ಟೇ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಬನಾರಸ್ ಸ್ಯಾರೀಸ್ಗಳನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬ ಯೂನಿಕ್ ಆಗಿದೆ, ಪ್ರೈಸ್ ಕೂಡ ಅಫೋರ್ಡಬಲ್ ಆ್ಯಂಡ್ ಸ್ಯಾರಿ ಸಖತ್ ಸಾಫ್ಟ್ ಇದೆ. ಬನಾರಸ್ ಅಂದರೆ ಯೂಶ್ವಲಿ ತಿಕ್ಕಾಗಿರುತ್ತೆ, ಆ ಥರ ಎಲ್ಲ ಏನೂ ಇಲ್ಲ.
ಎಸ್
ತುಂಬ ಸೂಪರಾಗಿ ಸಾಫ್ಟಾಗಿ ಸೋಬರ್ ಲುಕ್ ಕೊಡುವಂಥ ಸೀರೆಗಳು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Super, thank you sir.